Hi friends, welcome back to Ramya's cooking channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಆರೋಗ್ಯಕರವಾಗಿರುವಂತಹ ಹೆಸರುಬೇಳೆ ಪಾಯಸ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ದೇಹಕ್ಕಷ್ಟೇ ತುಂಬ ತಂಪು ಕೊಡುತ್ತೆ ಹೆಸರುಬೇಳೆ ಪಾಯಸ. ವಾರಕ್ಕೆ ಈ ಸಲ ಒಂದು ಸಲ ಆದರೂ ಮಾಡ್ಕೊಂಡು ತಿಂದರೆ ನಮಗೆ ಹೀಟಾಗಿರುವಂತಹ ಬಾಡಿ ತಂಪು ಮಾಡುತ್ತೆ. ಈ ರೀತಿಯಾಗಿ ಪಾಯಸ ಮಾಡಿಕೊಟ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದು ಮಾಡೋ ಪ್ರೊಸೆಸ್ಸು ಒಂದು ಸ್ವಲ್ಪ ಲಾಂಗ್ ಅನಿಸ್ಬೋದು, ಬಟ್ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೆಜರ್ಮೆಂಟು ಎಲ್ಲನೂ ಅಷ್ಟೇ ನಾನು ಕರೆಕ್ಟಾಗಿ ಹೇಳ್ಕೊಡ್ತೀನಿ, ಅದೇ ರೀತಿ ಫಾಲೋ ಮಾಡಿ ಚೆನ್ನಾಗಿ ಬರುತ್ತೆ ಪಾಯಸ. ನೋಡಿ, ಒಂದು ಬೌಲ್ ಆಗೋಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ. ಅಂದರೆ ಒಂದು 1/4 kg 250 gram ಬೇಳೆ ತೊಗೊಂಡಿದ್ದೀನಿ. ಇದನ್ನು ಈ ಥರ ನೀಟಾಗಿ ಹುರ್ಕೋಬೇಕಾಗುತ್ತೆ. ಡಾರ್ಕು ಬ್ರೌನ್ ಕಲರ್ ಬರಬೇಕು, ಅವಾಗವರೆಗೂ ನೀಟಾಗಿ ಹುರ್ಕೋಬೇಕು. ಹುರ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಪ್ಲೇಟ್ಗಾಗಿ ತಣ್ಣಗಾಗೋಕ್ಕೆ ಬಿಡಬೇಕು. ಅಷ್ಟರೊಳಗಡೆ ನಾವು ಬೆಲ್ಲ ಕರಗಿಸ್ಕೊಳ್ಳೋಣ. ಒಂದು ಕಪ್ಪು ಹೆಸರುಬೇಳೆಗೆ 1.25 ಕಪ್ ಆಗೋಷ್ಟು ಬೆಲ್ಲ ನಮಗೆ ಸ್ವೀಟ್ ಸರೋಗುತ್ತೆ. ಇಲ್ಲ ಜಾಸ್ತಿ ಸ್ವೀಟ್ ತಿನ್ನೋರಾದರೆ 1.5 ಕಪ್ ಆಗೋಷ್ಟು ನೀವು ಬೆಲ್ಲ ಹಾಕ್ಕೊಳ್ಳಿ. ಇದಕ್ಕೆ ನೋಡು, 1.25 ಕಪ್ ಬೆಲ್ಲಗೆ ನಾನು 1.25 ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ, ಕರಗಿಸ್ಕೊತಾ ಇದ್ದೀನಿ ಅಷ್ಟೇ. ಇದನ್ನೇನು ಪಾಕ ಏನು ಬರ್ಸ್ಕೊತಾ ಇಲ್ಲ ನಾನು. ನೋಡಿ, ಈ ಥರ ನೀಟಾಗಿ ಕರಗಬೇಕು. ನೀವು ಹೆಸರುಬೇಳೆ ಹುರ್ಕೊತೀರಲ್ಲ, ಹುರ್ಕೊಳ್ಬೇಕಾದ್ರೆ ಎಣ್ಣೆ ಹಾಕಿ ಹುರ್ಕೊಳ್ಳೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಡ್ರೈಯಾಗಿ ಹೆಸರುಬೇಳೆ ಹುರ್ಕೊಂಡು ಒಂದು ಪ್ಲೇಟ್ ತೊಗೊಂಡು ತಣ್ಣಗೆ ಆರಕ್ಕೆ ಬಿಡಬೇಕು. ನೋಡಿ, ಈಗ ಬೆಲ್ಲ ಕರಗಿದೆ. ಈಗ ನಾವು ಏನು ಬೇಳೆ ಆರಿಕೊಂಡಿದ್ದೀವಲ್ಲ ಈ ಹೆಸರುಬೇಳೆ, ಇದನ್ನು ಕುಕ್ಕರ್ಗೆ ಹಾಕ್ಕೊಂಡು ಒಂದು ಕಪ್ಪು ಹೆಸರುಬೇಳೆಗೆ ಕರೆಕ್ಟಾಗಿ 2.5 ಕಪ್ಪು ಆಗೋಷ್ಟು ನೀರು ಸರೋಗುತ್ತೆ ಇದಕ್ಕೆ. ನೋಡಿ, 2.5 ಕಪ್ ಆಗೋಷ್ಟು ನಾನು ನೀರು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಒಂದು 6 ವಿಜಿಲ್, 5ರಿಂದ 6 ವಿಜಿಲು ಚೆನ್ನಾಗಿ ಕೂಗಿಸ್ಕೋಬೇಕು. ನಮಗೆ ಸಾಫ್ಟಾಗಿ ಬೇಯಬೇಕು ಹೆಸರುಬೇಳೆ ಅನ್ನೋದು. ಈಗ ನೋಡಿ, ಹೆಸರುಬೇಳೆ ನೀಟಾಗಿ ಬೆಂದು ತಣ್ಣಗಾಗಿದೆ. ನಾನು ತೋರಿಸ್ತೀನಿ ನಿಮಗೆ ಅದು ಯಾವ ಯಾವ ರೀತಿ ಬೆಂದಿದೆ ಅಂತ ಒಂದ್ಸಲಿ. ನೋಡಿ, ಈ ಥರ ಎಲ್ಲ ಹೂವು ಥರ ಹರಳ್ದಂಗೆ ಕಾಣಿಸಿದೆ ಅಲ್ಲ ನಿಮಗೆ, ಆ ಥರ ಆಗಿರಬೇಕು. ನೋಡಿ, ತೋರಿಸ್ತೀನಿ. ಈ ಥರ ನಾವು ಈ ಥರ ಸ್ಮ್ಯಾಶ್ ಮಾಡಿದ್ರೆ ಕೈಯಿಂದ ಈ ಥರ ನಮಗೆ ಎಲ್ಲ ನುಣ್ಣಗೆ ಬೆಂದಿರಬೇಕು. 5ರಿಂದ 6 ವಿಜಿಲ್ ಇಕ್ಕೊಂಡ್ಲೇಬೇಕಾಗುತ್ತೆ ನೀವು ಕಂಪಲ್ಸರಿ ಈ ಥರ ನೀಟಾಗಿ ಬೇಯಿಸ್ಕೊಳ್ಳೋದಕ್ಕೆ. ಈ ಬೇಳೆನ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೀವು ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಇದು ಮಾಡ್ಕೋಬೋದು. ಇದು ನುಣ್ಣಗೆ ಬೆಂದೋಗಿದೆಯಲ್ಲ, ನಾವು ಈ ಥರ ಸ್ಪೂನಲ್ಲೇ ಈ ಥರ ಮಾಡಿದ್ರೆ ಸಾಫ್ಟ್ ಆಗಿಬಿಡುತ್ತೆ. ಇಲ್ಲಾಂದರೆ ಒಂದೇ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡ್ರು ಸರಿ ಹೋಗುತ್ತೆ. ನಿಮಗೆ ಯಾವ ರೀತಿ ಅನುಕೂಲವಾಗಿದೆಯೋ ಆ ರೀತಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಈ ಥರ ಹೆಸರುಬೇಳೆ ಪಾಯಸ ಮಾಡ್ಕೊಳೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ. ಕೆಲವ್ರಿಗೆ ಹೆಸರುಬೇಳೆ ಅಂದ್ರೇ ಆಗೋದಿಲ್ಲ, ಅಂಥವ್ರಿಗೆ ಈ ಥರ ಪಾಯಸ ಮಾಡಿಕೊಟ್ರೆ ಅವ್ರು ತುಂಬಾ ಇಷ್ಟಪಟ್ಟು ಖುಷಿಯಾಗಿ ತಿಂತಾರೆ. ನೋಡಿ, ಈ ರೀತಿಯಾಗಿ ಸ್ಮ್ಯಾಶ್ ಆದರೆ ಸಾಕು. ನಾನೀಗ ಒಂದು ಬೌಲ್ ಆಗೋಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಅದನ್ನು ಸಾಧ್ಯವಾದಷ್ಟು ನುಣ್ಣಗೆ ರುಬ್ಕೋಬೇಕು. ನೋಡಿ, ನುಣ್ಣಗೆ ರುಬ್ಕೊಂಡಾದಮೇಲೆ ಸೈಡ್ಗೆ ಇಟ್ಕೊಳ್ಳೋಣ.
ಈಗ ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡು ಅದಕ್ಕೆ ನಾವೇನು ಬೆಲ್ಲ ಕರಸ್ಕೊಂಡಿದ್ದೀವಲ್ಲ ಅದನ್ನು ಒಂದು ಸ್ಟ್ರೈನರಿಂದ ಸೋದಿಸ್ಕೋಬೇಕಾಗುತ್ತೆ. ಆ ಬೆಲ್ಲದೊಳಗೆ ಏನಾದರೂ ಗಲೀಜು ಮತ್ತು ಕಲ್ಲು, ಸಣ್ಣ ಸಣ್ಣ ಕಲ್ಲೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಈ ಥರ ಸೋದಿಸ್ಕೋಬೇಕು. ಈಗ ಸೋಸಿದಾದ್ಮೇಲೆ ನಾವೇನು ಸ್ಮ್ಯಾಶ್ ಮಾಡಿಕೊಂಡಿದ್ದೀವಲ್ಲ ಆ ಹೆಸ್ರು ಬೇಳೆನ ಇದರೊಳಗಡೆ ಹಾಕಿ ನೀಟಾಗಿ ಆ ಬೆಲ್ಲ ಮತ್ತು ಹೆಸ್ರುಬೇಳೆ ನೀಟಾಗಿ ಮಿಕ್ಸ್ ಆಗಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಹೈ ಫ್ಲೇಮಲ್ಲಿ ಒಂದು 2 ನಿಮಿಷ ಕುದಿಸ್ಕೊಂಡಿದ್ದಾದಮೇಲೆ ನಾವು ಪೇಸ್ಟ್ ಮಾಡಿಕೊಂಡಿರೋಂಥ ಹಸಿ ಕೊಬ್ಬರಿ ಪೇಸ್ಟ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಕೊಬ್ಬರಿ ಪೇಸ್ಟ್ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲಾಂದರೆ ಅದರ ಹಾಲು ಮಾತ್ರ ಸಪ್ರೇಟಾಗಿ ಹಾಕ್ಕೋಬೋದು. ಬಟ್ ಕಾಯಿ ಅದೇ ರೀತಿಯಾಗಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವರೆಲ್ಲ ಕಾಯಿ ಹಾಲಲ್ಲಿ ಮಾಡ್ತಾರೆ, ಈ ಥರ ಹಂಗೆ ಹಾಕ್ಕೊಳ್ಳೋದಿಲ್ಲ. ಈಗ ನೋಡಿ, ಮಿಕ್ಸ್ ಮಾಡಿದಾದಮೇಲೆ ನಾನು ರೋಸ್ಟೆಡ್ ಸೇಮಿಯಾ ತೊಗೊಂಡಿದ್ದೀನಿ. ಅದನ್ನು ಒಂದು 1/4 ಕಪ್ ಆಗೋಷ್ಟು ಮಾತ್ರ ಹಾಕ್ಕೊತಿದ್ದೀನಿ, ಜಾಸ್ತಿ ಹಾಕ್ಕೋಬಾರ್ದು ಇದನ್ನು. ಒಂದು 1/4 ಕಪ್ ಆಗೋಷ್ಟು. ನಿಮ್ಮ ಹತ್ರ ರೋಸ್ಟೆಡ್ ಇಲ್ಲಾಂದರೆ ಮಾಮೂಲಿ ಸೇಮಿಯಾನ ತುಪ್ಪದಲ್ಲಿ ಒಂದು 5 ನಿಮಿಷ ಹುರಿದ್ಬಿಟ್ಟು ಈ ಥರ ಗೋಲ್ಡನ್ ಬ್ರೌನ್ ಬಂದಮೇಲೆ ಅದಕ್ಕೆ ಹಾಕ್ಕೋಬೇಕು. ಈಗ ನೋಡಿ, ನಾನು ರೋಸ್ಟೆಡ್ ಸೇಮಿಯಾ ಹಾಕಿದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊತೀನಿ. ಈ ಸೇಮಿಯಾ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನೊಂದಿಲ್ಲಿ 2 ಕಪ್ ಆಗೋಷ್ಟು ನೀರು ಸೇರಿಸ್ತಾ ಇದ್ದೀನಿ. ಅಂದರೆ ಟೀ ಕುಡಿಯೋ ಗ್ಲಾಸಲ್ಲಿ ಒಂದೆರಡು ಗ್ಲಾಸಷ್ಟು ನೀರು ಸೇರಿಸ್ಕೋಬೇಕು. ನೀರು ಸೇರಿಸೋದೇನು ಅಷ್ಟೇ, ಏನು ಸ್ವೀಟ್ ಏನು ಕಡಿಮೆ ಆಗೋಲ್ಲ, ಅಷ್ಟೇ ಇರುತ್ತೆ. ಈಗ ನೋಡಿ, ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದಮೇಲೆ ಇದಕ್ಕೆ ಲಿಡ್ ಮುಚ್ಚಿ ಒಂದು 5 ನಿಮಿಷ ಸೇಮಿಯಾ ಹಾಕಿದ್ದೀವಲ್ಲ ಅದು ಬೇಯೋದಕ್ಕೋಸ್ಕರ ಒಂದು 5 ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ, ಹೈ ಫ್ಲೇಮಲ್ಲಿ ಬೇಡ. ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಕುದಿಸಿದಾದಮೇಲೆ ನೋಡಿ, ಇದಕ್ಕೆ ನಾನು ಒಂದು 5ರಿಂದ 6 ಏಲಕ್ಕಿ ತೊಗೊಂಡು ನೀಟಾಗಿ ಕುಟ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ, ಮಿಕ್ಸ್ ಮಾಡಿದಾದಮೇಲೆ ಒಂದು 5 ನಿಮಿಷ ಇಲ್ಲ 6 ನಿಮಿಷ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇದನ್ನ ಕುದ್ಸೋಕೆ ಹೋಗಬೇಡಿ ಜಾಸ್ತಿ, ಯಾಕಂದರೆ ಎಲ್ಲ ನೀಟಾಗಿ ಪರ್ಫೆಕ್ಟಾಗಿ ಬೆಂದಿದೆ. ನಮಗೆ ಮೀಡಿಯಮ್ ಫ್ಲೇಮಲ್ಲಿ ಒಂದು 5ರಿಂದ 6 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈಗ ನೋಡಿ, ಕುದ್ದಿದ್ದು ರೆಡಿಯಾಗಿದೆ. ಇದಕ್ಕೆ ತುಪ್ಪದಲ್ಲಿ ಒಗ್ಗರಣೆ ಹಾಕ್ಕೋಬೇಕು ನಾವು. ನೋಡಿ, ನಾನಿಲ್ಲಿ 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾನು ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ಒಂದು 5ರಿಂದ 6 ಈ ಥರ ಕಟ್ ಮಾಡಿ ಸಣ್ಣ ಸಣ್ಣಗೆ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಇದು ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಈ ರೀತಿಯಾಗಿ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ ನಾನು. ಈ ತುಪ್ಪ ಬಿಸಿಗೆ ದ್ರಾಕ್ಷಿ ಎಲ್ಲ ಫ್ರೈ ಆಗಿಬಿಡುತ್ತೆ ನೀಟಾಗಿ. ತುಪ್ಪ ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು, ಇಷ್ಟೇ ಹಾಕ್ಕೋಬೇಕು ಅಂತೇನಿಲ್ಲ. ನೀವು ತುಪ್ಪ ಹಾಕೊಂಡಷ್ಟು ಇನ್ನೂ ರುಚಿಯಾಗೇ ಬರುತ್ತೆ ಹೆಸರುಬೇಳೆ ಪಾಯಸ ಅನ್ನೋದು. ಈಗ ನೋಡಿ, ನೀಟಾಗಿ ಎಲ್ಲ ಫ್ರೈ ಆಗಿದೆ. ಈಗ ಫ್ರೈ ಆದಮೇಲೆ ನಾವೇನು ಪಾಯಸ ಮಾಡಿಕೊಂಡಿದ್ವಲ್ಲ ಅದರೊಳಗಡೆ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಈ ಪಾಯಸ ಅನ್ನೋದು ಮಾತ್ರ. ಈ ಥರ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಹಾಕ್ಕೊಂಡು ತಿಂತಿದ್ರೆ ಅದು ಬಾಯಿಗೆ ತಿನ್ನಬೇಕಾದ್ರೆ ನಮಗೆ ಒಂಥರ ಕಟ್ಟುಮ್ ಕಟ್ಟುಮ್ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು.
ಈಗ ನೋಡಿ, ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪಾಯಸ ಇದು ಗಟ್ಟಿ ಆಗಲ್ಲ, ಯಾಕಂದರೆ ನಾವು ಹೆಸರುಬೇಳೆ ಹುರಿದ್ಬಿಟ್ಟು ನಾವು ಬೇಯಿಸ್ಕೊಂಡಿದ್ದೀವಿ. ನಾವು ಹಾಕ್ಕೊಂಡಿರೋಂಥ ಮೆಜರ್ಮೆಂಟು ಎಲ್ಲ ಕರೆಕ್ಟಾಗಿದ್ದರೆ ಪಾಯಸ ಗಟ್ಟಿ ಆಗಲ್ಲ. ತುಂಬ ತೆಳುವಾಗೋದಿಲ್ಲ, ತುಂಬ ಗಟ್ಟಿಯಾಗೂ ಆಗೋದಿಲ್ಲ. ಮೀಡಿಯಮ್ಮಿಗೆ ಪಾಯಸ ಯಾವ ಥರ ಯಾವ ರೀತಿ ಇರಬೇಕೋ ಆ ರೀತಿಯಾಗಿರುತ್ತೆ. ನಾವು ಹಾಕ್ಕೊಳ್ಳೋ ಮೆಜರ್ಮೆಂಟೆಲ್ಲ ಕರೆಕ್ಟಾಗಿರಬೇಕಾದ್ರೆ. ನೋಡಿ, ಈ ರೀತಿಯಾಗಿದೆ ಪಾಯಸ. ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತಲ್ಲ, ಅಷ್ಟು ಚೆನ್ನಾಗಿದೆ ಪಾಯಸ ಮಾತ್ರ. ನಿಜ ಹೇಳ್ಬೇಕಂದ್ರೆ ಹೆಸರುಬೇಳೆ ನನಗೆ ಆಗೋದೇ ಇಲ್ಲ, ಇಷ್ಟ ಆಗೋದಿಲ್ಲ. ಈ ರೀತಿಯಾಗಿ ಒಂದ್ಸಲ ಹೆಸರುಬೇಳೆ ಪಾಯಸ ಮಾಡಿ ತಿಂದ್ರಿ, ತುಂಬಾ ಚೆನ್ನಾಗಿತ್ತು. ನಮ್ಮನೇಲೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂದರು ಇದನ್ನು. ನೀವು ಒಂದ್ಸಲ ನಿಮ್ಮ ಮೇಲೆ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಆಲ್ ಅನ್ನೋ ಬಟನ್ನ ಪ್ರೆಸ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you.